ಅವು ಬರ್ತಾನೆ ಎಂದಾಳ ಪಂಚಮಿ ಕರಿಯಾಕ. ಆಕೆಗೆ ಹೆಸರು ಬೇಳೆ ಪಾಯಸ ಅಂದ್ರೆ ಭಾರಿ ಇಷ್ಟ ಅಂದ್ರೆ ಭಾರಿ ಇಷ್ಟ. ಅದ್ರಾಗೂ ಬೆಲ್ಲ ಹಾಕಿ ಮಾಡಿದ್ರೆ ಪಾಯಸ ಅಂತ ರೆಡಿ ಆತು. ನಮ್ಮ ಅತ್ತ್ಯಾರು ನೋಡ್ರಿ ಏನು ಹುರ್ಕಂತಾರ ಏನು. ಚಿಟಪಟ ಚಿಟಪಟ ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ ಜೋರಾಗಿ ಬರದು. ನೋಡಿ ನೋಡಿ ನೋಡಿ, ಏನಾರ ಅಡುಗೆ ಮನೆಗೆ ಬಂದರು ಮೊಬೈಲು, ಹೇಳಕ್ಕೆ ಹೋದರು ಮೊಬೈಲು, ಚೋಯಕ್ಕೆ ಹೋದರು ಮೊಬೈಲ್. ಯಪ್ಪ, ಇನ್ನು ಕಣ್ಣು ಹಿಡ್ದನ್ನಾರ ಯಾವನ ಏನ? ಏನೋ ಹೆಸರು ಬೇಳೆ ಹುರಿದದ್ದು ವಾಸನೆ ಬರ್ತೈತಲ್ಲ, ಏನು ಮಾಡ್ಯಾಳೀಕಿ? ಮತ್ತು ಇವತ್ತು ಬೆಳಗ್ಗೆ ಯಾವ್ದಾರ ಫ್ರೈ ಮಾಡ್ಕೊಂಡು ತಿನ್ಲ ಹೆಂಗ? ಏ ಯಾರಿ, ಫೋನ್ ಮುಂದೆ ಏನು ಮಾಡಾಕತ್ತಿ? ಎಲ್ಲಿ ಹಿಡ್ಕೊಂಡ ಚಿಟಪಟ ಚಿಟಪ ಅಂತ? ಮಳಿನ ಬರವಲ್ದ, ಚಿಟಪಟ ಚಿಟಪಟ ಅಂತ ಹಿಡ್ಕೊಂಡತಂತಿಕೆ. ಅಯ್ಯೋ, ರಾಂಗ್ ಟೈಮ್ ಎಂಟ್ರಿ. ಬರ್ರಿ ಅತ್ತೀರ. ಒಂದು ಕೆಲಸ ಮಾಡಿದ್ದೆ, ಬೇಜಾರಾತು. ಅದಕ್ಕೆ ಹಾಡು ಹೇಳ್ಕೊಂತ ಮೊಬೈಲ್ ನೋಡಾಕತ್ತಿದ್ದೆ, ಯಾವ್ದಾರ ಮೆಸೇಜ್ ಗಿಸೇಜ್ ಬಂದತನ ಅಂತ. ಅಲ್ಲ, ಇದನ್ನ ಹೇಳು ಮೊದಲು ನನಗೆ. ಯಾಕೆ ರೀ, ಏನ ಘಮ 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 ಪರಿಮಳ ಬರಾಕತ್ತೈತಲ್ಲ, ತುಪ್ಪ ಹುರಿದು ಏನು ಏನಾರ ಏನಾರ ಮಾಡಿದೆ? ಅದು ಅತ್ತೀರ ಹೇಳಿಲ್ಲಲ್ರಿ ನಿಮಗೆ. ಬೆಳಗ್ಗೆನ ನಮ್ಮವ್ವ ಫೋನ್ ಮಾಡಿದ್ಲಿ ರೀ. ಅಯ್ಯೋ ಶಿವನೇ, ಮತ್ತೇನು ಸುದ್ದಿ ಐತೇನ? ಯಾಕಂತ ಯಾಕಿಲ್ರಿ, ಹಬ್ಬ ಅಂತಲ್ರಿ ಇನ್ನೊಂದು ವಾರ ನಾಗರ ಪಂಚಮಿ. ಇದು ನಮ್ಮ ದೊಡ್ಡ ಹಬ್ಬ ಅಲ್ರಿ, ಹೆಣ್ಮಕ್ಳ ಹಬ್ಬ ಅಲ್ಲನ? ಹೌದು, ಮತ್ತು ನಾ ಏನು ಗಣಸದನೇನು? ಛೀ ಹೋಗ್ರಿಪ್ಪ, ನೀವು ಹೇಳೋವರೆಗೂ ಕೇಳೋದೇ ಇಲ್ಲ. ಹಬ್ಬಕ್ಕೆ ಕರ್ಯಾಕ ಬರ್ತೇನೆ ಅಂದಾಳ್ರಿ. ಮನ್ಯಾಗ ನಾ ಒಬ್ಬಾಗ ದೊಡ್ಡಕದಾನಿ ಅನ್ನೋದಿಲ್ಲ ಇಲ್ಲ. ಫೋನ್ ಇಟ್ಕೊಳ್ಳೋದು ಟುಸ್ ಅಂತ ನಿನಗೆ ಫೋನ್ ಮಾಡೋದು ಹೇಳೋದ ಬಿಡ. ಹಾಂ, ಈಗ ಅದಕ್ಕೇನು ಮಾಡಿ ಹೇಳಿಲ್ಲಿ? ಅದಕ್ಕೇನಿಲ್ರಿ, ಆಕೆಗೆ ಹೆಸರುಬೇಳೆ ಪಾಯಸ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಚೆಂದಾಗಿ ತುಪ್ಪದ ಹುರಿದು ಬೆಲ್ಲ ಹಾಕಿ, ಚಲೋ ಗಟ್ಟಿ ಎಮ್ಮೆ ಹಾಲು ಹಾಕಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ರಿ ಪಾಯಸನ. ಅದ್ರದ ಇದು ಪರಿಮಳ. ಅಯ್ಯೋ ದೇವ್ರೇ, ಅವ್ರ ಮನೆಗೆ ಹೋದ್ರೆ ಎಷ್ಟು ಸತ್ತು ಕಾಳು ಮಂಡಕ್ಕಿ. ಎಣ್ಣೆ ಹತ್ತಿರ ಉಪ್ಪು ಹತ್ತಿರದ, ಉಪ್ಪು ಹತ್ತಿರ ಅರಿಶಿನ ಹತ್ತಿರಲ್ಲ. ಅಂದಾಕಿಗೆ ಇಂಥ ಸತ್ಕಾರ. ಏ ಯಾಕ್ರೀಪ ಒಮ್ಗೆ ಸಿಟ್ಟಿಗೆ ಎದ್ದು ಬಿಟ್ರಲ್ಲ? ಅಲ್ಲಲ್ಲಿ ನಾನು ಹಬ್ಬಕ್ಕೆ ಉಂಡೆ ಕಟ್ಟಾಕ ಬೇಕು ಹೇಳಿ ಬೆಲ್ಲ, ಅದೇ ಡ್ರೈ ಡ್ರೈ ಫ್ರೂಟ್ಸ್ ಅಂದೆಲ್ಲ, ದ್ರಾಕ್ಷಿ ಗೋಡಂಬಿ ಅದೆಲ್ಲ ತಂದಿಟ್ಟೇನಿ. ನೀನು ಈಗಲೇ ಹಾಕಿ ಮುಗಿಸ್ಬಿಟ್ಟೆ ಅಂತದ. ಹೆಸರು ಬ್ಯಾಳಿನ ರೊಟ್ಟಿ ಹಬ್ಬದ ದಿನ ರೊಟ್ಟಿ ಬಿಳಿ ಹೋಳಿಗೆ ಜೊತೆಗೆ ತವೆ ಮಾಡಕ್ಕೆ ಬರ್ತೈತಿ ಹೇಳಿ ತಂದಿಟ್ರ. ಅಲ್ರಿ ಅತ್ಯಾರ, ನಮ್ಮವ್ವ ಅಪರೂಪಕ್ಕೆ ಬರ್ತಾಳೆ. ಏನು ಒಂದಿಟ್ಟು ಮಾಡಿದ್ರೆ ಏನಾತ್ರಿ? ಅಪರೂಪಕ್ಕೆ ಬರ್ತಾಳ ಗೊತ್ತೈತಿ, ಒಂದು ಮಾತ್ರ ಕೇಳ್ತಿ ಏನು ನನ್ನ? ಏನು ಮಾಡಲಿ ಏನು ಬಿಡಲಿ ಹಂಗೆ ಏನು ಅಂತ. ಎಲ್ಲಿಟ್ಟಿಯ ಪಾಯಸ? ಪಾಯಸ ತೋರಿಸು ಮೊದಲು.
ತಾಡ್ರಿ ಕೊಡ್ತೇನೆ, ನೀವು ತಿಂದ ನೋಡ್ರಿ, ನಿಮಗೇನು ತಿನ್ನಕ್ಕೆ ಬೇಡ ಅನ್ನಲ್ಲ, ತಗೋರಿ. ಯಪ್ಪ, ಮನೇನ ಓಸಿ ಇದಕ್ಕೆ ಹಾಕಿ ಮಾಡ್ಯಾಳ ನಾವು ಬರ್ತಾಳ ಅಂತಂದು. ಅಬ್ಬಬ್ಬಬ್ಬಬ್ಬ, ಅದ ನನ್ನ ಕಡೆಗೆ ಯಾರು ಬರ್ತಾರ ಅಂದ್ರೆ, ಮಗಳು ಬರ್ತಾಳ, ನಮ್ಮ ಅಣ್ಣ ಬರ್ತಾನ, ನಮ್ಮ ಅತ್ತಿಗೆ ಬರ್ತಾಳ ಅಂತಂದ್ರೆ ಮಾಡ್ತಾಳೆ. ರವಾದ ಅಂಬಲಿ ಮಾಡಿರ್ತಾಳ ಅಂಬಲಿನ. ಅಲ್ಲಲ್ಲಿ ಇಷ್ಟಾಕಂದು ಹಾಕಿ ಇಷ್ಟು ಶೃಂಗಾರ ಮಾಡಿ ನಿಮ್ಮ ಅವ್ವ ಬರ್ತಾಳ ಅಂತಂದು, ಹಾಂ, ನಾನು ನಮ್ಮ ಕಡೆದಾರ ಯಾರು ಬರ್ತಾರ ಅಂತ ಹೇಳಿದ್ರೆ, ಹಾಂ, ಅದು ಸಾಕ್ಬಿಡ್ರತಿ ಇದು ಸಾಕ್ಬಿಡ್ರತಿ ಅಂತೆ. ಒಂದಿಟ್ಟು ರವಾ ಸುರಿತಿದಿ, ಹಾಲು ಇಲ್ಲ ಏನಿಲ್ಲ, ನೀರು ಹಾಕ್ತಿ, ಸಕ್ಕರೆ ಹಾಕ್ತಿ, ಕುದಿಸಿಟ್ಟು ಬಿಡ್ತಿ. ನೆಕ್ಸ್ಟ್ ಇನ್ನು ಯಾರು ನಿಮ್ಮ ಕಡೆ ಥರ ಬರ್ತಾರಂದ್ರೆ ಹಿಂಗೆ ಮಾಡ್ತಾನೆ ತೋರಿ ಅತ್ತಿ.
ಏ ಬಿಡ್ಲೆ ಜಯ್ಯ, ಹೋಗ್ಲಿ ಬಿಡ. ಅವ್ರು ಅವು ಬರ್ತಾಳಂತ ಪಾಪ ಖುಷಿ ಮಾಡ್ಯಾಳ, ಬೀಗ್ರಲ್ಲನ ಅವ್ರು.
ಬರ್ರಿ, ನಿಮ್ಮನ್ನ ಯಾರು ಕರ್ದದ್ರಿ ಹೇಳಾಕ? ಬೀಗ್ರ ಹೌದು ಗೊತ್ತೈತಿ ನನಗೆ. ಹಾಂ, ದೊಡ್ಡ ಸೊಸಿ ತಗೊಂಬಂದಿರಲ್ಲ ಅವ್ರ ಮನೆಯಿಂದ. ಎಲ್ಲರಿಗೂ ಒಂದ ಮಾಡ್ಬೇಕು ನೀನು ಸೊಸಿ. ಅವುಗಾದ್ರೆ ಹಿಂಗೆ, ನಮ್ಮ ಕಡೆದವ್ರಿಗೆ ಹಂಗೇನು?
ಆಕೇನ ಹಂಗೆ ಭೇದ ಭಾವ ಮಾಡ್ತಿಲ್ಲ ಹೇಳಿ, ಯಾಕಾರ ಮಾಡಿದ್ದಾಳ ಅವತ್ತು ಅವಸರ ಇದ್ದಾಗ. ಮತ್ತು ನೀನು ಹೆಚ್ಚು ಖರ್ಚಾದ್ರೆ ಒದ್ರಾಡ್ತಿರ್ತಿ, ಹಾಗಾಗಿ ಮಾಡಿರಕ್ಕಿಲ್ಲ. ಹಬ್ಬ ಹೇಳಿಗೆಲ್ಲ ತಂದಿಟ್ಟಿ ಸಂತಿನ, ಅದಕ್ಕೆ ಮಾಡ್ಯಾಳ ತಗೋ, ತಿನ್ನ ನೀನು.
ಬಂದು ಬಿಟ್ರಿ ದೊಡ್ಡದಾಗಿ ಹೇಳಾಕ. ನಿಮ್ದು ಎಷ್ಟೈತೆ ಕೆಲಸ ಅಷ್ಟು ನೋಡ್ಕೊಂಡು ಹೋಗ್ರಿ ಸುಮ್ಮನೆ. ಅಲ್ಲಲ್ಲೇ ವಯ್ಯಾರಿ, ಸೀಟ್ ಹೋಗೋದು ಮಾನು ಹೊಟ್ಟೆಗಿತ್ತು ನಿನ್ನ ಮಕ, ಮತ್ತು ತುಪ್ಪ ಉಳಿಸಿ ಇಲ್ಲ. ಏ ಅತ್ತಿಯರ ಮೈ ಮೇಲೆ ಬರಬೇಡ್ರಿ, ಹಂಗ್ಯಾಕೆ ಮಾಡ್ತೀರಿ? ಮನುಷ್ಯರಲ್ಲನ ಅವರು ತಿನ್ನಾರೆ.
ಏ ನನಗೊಂಚೂರು ಕೊಡ್ಬೇ ಸವಿತಾ, ಹೆಂಗಾಗೈತೆ ಟೇಸ್ಟ್ ನೋಡ್ತೇನೆ.
ಯಾಕೇನ್ರಿ ಮಾವರ, ತಗೋರಿ.
ಭಾರಿ ಮಸ್ತ್ ನೋಡಿದ್ರೆ ಮಸ್ತ್ ಕಾಣಕತ್ತತ್ವ. ಹ್ಞೂ ಹ್ಞೂ ಅಲ್ಲ, ಆಕೆನ ಮುಚ್ಚಿಟ್ಟಾಳನ, ನಿನಗೂ ಕೊಟ್ಲ ಹಾಕಿ, ನನಗೂ ಕೊಟ್ಲು, ನಿನ್ನ ಮಗ ಬಂದರೂ ಕೊಡ್ತಾಳ. ಅವ್ರೋ ಒಬ್ಬಾಕಿ ತಿಂದು ಹೋಕಳ ಅನ್ನದ್ನ.
ಅತ್ತೀರ ನನಗೆ ಕೆಲ್ಸ ಐತ್ರಿ, ನಾ ಹೊಕ್ಕೇನಿ. ತಿನ್ರಿ ಪಾಯಸ ತಿನ್ರಿ ನೀವು. ಹೆಸ್ರು ಬೇಳೆ ಪಾಯಸ ತಣ್ಣಗೆ ಹಾಕೈತಿ, ನಿಮ್ಮ ಸಿಟ್ಟೆಲ್ಲ ಇಳ್ದು ಹಾಕೈತಿ, ತಿನ್ರಿ. ನಾ ಬಂದ್ಲ ನಾ ಅವ್ವ ನೋಡ್ತೇನೆ. ಗೊತ್ತು ನಾಚಿಕೆ ನೀರ ನೋಡು ನಿಮ್ಮ ಜನಮಕ್ಕೆ, ಏನು ಕೊಟ್ಟರು ನಾಯಿ ಲೊಚ ಲೊಚ ಅಂದಂಗೆ ಲೊಚ ಕೊಡ್ಕೊಂಡು ತಿಂತೀರಿ. ಅಲ್ಲ, ಅವ್ರ ಮನೆಗೆ ಅಪರೂಪಕ್ಕೆ ಹೋದ್ರೆ ನಮ್ಮ ಬೀಗ್ತೇರು ಎಲ್ಲ ಇದ್ದವರು ಹ್ಯಾಂಗೆ ತಿಂತಾರೆ ಏನಂತ ಗೊತ್ತಿಲ್ಲ ನನಗೆ. ಹೋದಾಗ ಒಣ ಮಂಡಕ್ಕಿ ಹೆಚ್ಚಿಟ್ಟಿರ್ತಾಳೆ. ಆಕೆಗಿಂತ ಶೃಂಗಾರ ಇಂಥ ವಸಂತ ಮಾಡ್ಬೇಕೇನು ಆಕೆಗೆ?
ಪಾಪ ಅಲ್ಲಲ್ಲಿ ಅವ್ರ ಮನೆಗೆ ಇದ್ದಂಥದ್ದು ಮಾಡ್ತಾರೆ, ಹಂಗೆ ಮಾತಾಡ್ಬಾರ್ದು.
ಹೋಗಿ ಹೋಗಿ ನಿನ್ನ ಮುಂದೆ ಹೇಳ್ತೀನಲ್ಲ ನಾನು. ತಿನ್ನು ತಿನ್ನು, ಬಟ್ಲು ಓಟ ಸ್ವಚ್ಛ ಆಗ್ಬೇಕು ನೋಡಿ ನೆಕ್ಕ ಕಡೆಗೆ.
ಹೋಗಿ ಹೋಗಿ ಸಿಕ್ಕಿದ್ದ ಶಿವ ಅನ್ನಂಗೆ ತಿಂತಿರ್ಬೇಕು. ಹ್ಞೂ ಹ್ಞೂ ನಿನ್ನಂಗೆ ಮಾಡಿದ್ರೆ ಹೆಂಗೆ?
ಅಯ್ಯೋ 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 ಅಯ್ಯೋ, 1 kg ತುಪ್ಪದ ಡಬ್ಬಿ ಅರ್ಧಕ್ಕೆ ಬಂದತಲ್ಲ ಯಪ್ಪ.
ಏನ ಅನ್ರಿ, ಹೆಸರು ಬೇಳೆ ಪಾಯಸ ಅಂದ್ರೆ ಹಿಂಗೆ ಇರ್ಬೇಕು ಕಟ್ಟನಾಗ. ಬಾಬಾ ಬಾಬಾ, ಇದಕ್ಕೇನು ಬರೀ ಬೈಯೋದಂದ ಕೆಲಸ ಇದ್ರದ್ದು. ಹೋಗೋಣ ಮತ್ತೆ ಬೀಗ್ತೇರ್ ಬಂದು ನಮ್ಮ ಗಲಾಟೆ ಕೇಳಿಗಿಳ್ಯಾರ.
ಹೆಸರು ಬೇಳೆ ಪಾಯಸ ಇಲ್ದಂಗೆ ಮಾಡ್ಬೇಕು. ಯಾರ್ಯಾರ ಕೊಟ್ಟು ಖಾಲಿ ಮಾಡ್ಲಿ ಏನು? ಯಾವ್ಯಾಕೆ ಬರವಲ್ರು ನೋಡಿ ಇಂಥ ಹೊತ್ನ್ಯಾಗ. ಬಾಕಿ ಹೊತ್ನೆ ಜಯಕ್ಕ ಅನ್ಕತ ಬರ್ತಾರ. ಹೊಕ್ಕೇನು ಹೊರಗೆ, ಹೊಕ್ಕೇನು ಹೊರಗೆ. ಜಯಕ್ಕ ಏನವ ಕುತ್ಕೊಂಡ್ಬಿಟ್ಟಿಲ್ಲ ಆರಾಮ್ ಸೋಫಾದ ಮೇಲೆ? ಹಾಂ ಬಂದೆ, ಬಾ ಬಾ ಬಾ. ಮತ್ತೇನು ಮಾಡಲಿ ಹೇಳು? ಅಲ್ಲ, ನೀನ ಒಬ್ಬಾಕೆ ಬಂದು ಸಾಯಕತ್ತಿಯಲ್ಲ ನಮ್ಮ ಮನೆಗೆ, ಅವ್ರು ಯಾವ್ಯಾಕೆ ಬರವಲ್ರಲ್ಲ. ಲಲ್ಲಿ ಪಲ್ಲಿ ಯಾರು?
ಎಲ್ಲರೂ ಹಬ್ಬಕ್ಕೆ ಮನೆ ಬಳಿ ಹಾಸಿಗೆ ತೊಳಿ, ಮನೆ ಬಳಿ ಹಾಸಿಗೆ ತೊಳಿ.
ಯವ್ವ ಮಗಡೆ ಸವಿತಾ.
ಯಾರ ಜಯಕ್ಕ ಅದು? ಯಾರ ಬೇಡ ಬಂದ್ವ ಏನ? ಅತ್ತಿಯರ ಯಾಕ ಭಾಳ ಆತ್ರಿ ನಿಮ್ಮದು? ಬೇಡವ್ರಂತೀರೇನ? ನಮ್ಮವ್ವ ಆಕಿ ಬಂದಾಕಿ. ಏ, ಹೌದೇನ? ನನಗೇನು ಗೊತ್ತಾ ನಿಮ್ಮವ್ವ ಅನ್ನೋದು? ಗೊತ್ತಾಗ್ಲಿಲ್ಲ ಹೇಳ, ಕರಿ ಒಳಗೆ. ಗೊತ್ತಾಗ್ಲಿಲ್ಲಲ್ಲ, ಬೇಗ ಹೇಳ ನಾಟಕ ಮಾಡ್ತೀರಿ. ಮಾಡ್ರಿ ಮಾಡ್ರಿ, ಇದಕ್ಕೆ ತೀರ್ಸ್ಕೊಂತೀನಿ ಬಾಕಿ ಯಾವಾಗ ಅನ್ನೋದು. ಹ್ಞೂ, ಈಗ ಬಾರ್ ಬೇ ಒಳಗೆ ಬಾ.
ಹ್ಞೂ, ಆರಾಮದಿರಿ ಬೀಗ್ರ?
ಹ್ಞೂ, ಆರಾಮದೀನಿ, ಬಾರ್ವಾ. ಜಯಕ್ಕ, ನಾ ಕೆಳಗೆ ಕುತ್ಕೊರ್ಲೇನೇವ? ಸುಮ್ಮ ಕುತ್ಕೊಳ್ಳೋರೆ ನೀನು, ಬೇಕಾದ್ರೆ ಕುತ್ಕೊಂತಾಳ, ಅಲ್ಲಿ ಕುರ್ಚಿ ಐತೈತಿ. ನೋಡಿ ನೋಡಿ ಎಷ್ಟು ಸೊಕ್ಕ ನೋಡು, ಆ ಅಕ್ಕರಿಗೆ ಗೊತ್ತಾಗಂಗಿಲ್ಲೇನು ಮನೆಗೆ ಬಂದಾರ ಬೇರೆಯವರು ಎದ್ದಾಡ್ಬೇಕನ್ನೋದು. ಬಾರ್ ಬೇವ, ಕುರ್ಚಿ ಮೇಲೆ ಕುತ್ಕೋ ಬಾ ಇಲ್ಲಿ. ಈಗ ಯಾಕೆ ಬಂದ್ರಿ?
ಏ, ಹಬ್ಬ ಬಂತಲ್ರಿ, ಪಂಚಮಿ ಹಬ್ಬ.
ಹೌದೇನ್ರಿ? ವಯಸ್ಸಾದ್ ನೋಡ್ರಿ ನನಗೂ ಮರವು. ಕಾಯಿ ಕುಬ್ಸೋ ಥರ ಪದ್ಧತಿ ಇಲ್ಲ ನಿಮ್ಮ ಮನೇಲಿ?
ಇಲ್ಲ ಇಲ್ರಿ, ಉಂಡೆ ಅದ ಒಟ್ಟಿಗೆ ತಂದು ಕೊಡ್ತೇವೆ ನಾವು.
ನೋಡಿ ನೋಡಿ, ಚಾಗಿ ಕುಡಿತೀರಿ ಏನು ಎತ್ತ ಅಂತ ಕೇಳಂಗ ಇಲ್ಲ. ಚಾಗಿ ಎಲ್ಲ ಕುಡ್ಕೊಂಬಂದಿರೇನು ಮನ್ಯಾಗ? ಯವ್ವ, ಈಕಿ ಜಯಕ್ಕನ ಅನಾಹುತದಾಳ ಬಿಡ.
ಏನ ತಾಯಿ, ನಿಮ್ಮ ಅತ್ತೆಯರು ಹೆಂಗೆ ಕೇಳ್ತಾರಲ್ಲ ಯವ್ವ?
ಹೋಲ್ ಬಿಡ ಅವ್ರು ಹಂಗೆ. ಕುಡಿಯೋಕೆ ಏನು ಬೇಕು ನಿಂಗೆ?
ಯವ್ವ, ಏನು ಬೇಡ ಯವ್ವ. ಮತ್ತೆ ರೀ, ಎಲ್ಲ ಆರಾಮಲ್ರಿ? ಮತ್ತೇನು ಹೊಸ ಸುದ್ದಿ?
ಈ ಹೊಸ ಸುದ್ದಿ ಏನಿಲ್ಲ ನೋಡ್ರಿ, ಅಲ್ಲೇ ನಿಮ್ಮ ಮಗಳನ್ನ ಕೇಳ್ರಿ ಹೊಸ ಸುದ್ದಿ ಹಳೆ ಸುದ್ದಿ. ನಮ್ದು ಏನಿಲ್ರಿ, ಎಲ್ಲ ಮುಗ್ದೈತಿ. ನಿಮ್ಮ ಕಡೆ ಏನ್ರಿ ಇದ್ರೆ ಹೇಳ್ರಿ. ಎಂಥದೇ ಗುಡ್ ನ್ಯೂಸ್, ಗುಡ್ ನ್ಯೂಸ್.
<laughs> ನಮ್ಮ ಕಡೆ ಯಾವ ನ್ಯೂಸ್ ಇಲ್ರಿ ಈ ವಯಸ್ಸಿನಾಗ, ಎಲ್ಲಿ ಗುಡ್ ನ್ಯೂಸ್? ಯವ್ವ, ನೀರು ತಗೊಳ್ಬೇ. ಯವ್ವ ಬೇಡ ಯವ್ವ, ನಿಮ್ಮ ಅತ್ತೆ ಯಾಕ ಒಂಥರ ಮಾತಾಡಕತ್ತಾಳ, ಬೇಡ. ನಾ ಈಗ ಹೊಂಟೆ ಮತ್ತೆ 12 ಗಂಟೆ ಬಸ್ಸಿಗೆ. ಮತ್ತು ಮಗಳನ್ನ ಹಬ್ಬ ಕಳಿಸ್ಕೊಡ್ರಿ, ಒಂದು ವಾರ ಇದ್ದು ಬರ್ತಾಳ.
ಅಯ್ಯಯ್ಯ, ಆಕಿ ಹಬ್ಬಕ್ಕೆ ಹೋದ್ರೆ ನಮ್ಮನೆ ಮಾಡಾರ ಯಾರ್ರೀ?
ಅಲ್ರಿ, ನೀವೇ ಹೆಂಗಾರ ಮಾಡ್ಕೊರಿ, ಹಬ್ಬ ಕಳಿಸ್ಕೊಡ್ರಿ. ಹೊಸ್ದಾಗ ಏನು ಭಾಳ ವರ್ಷ ಆಗಿಲ್ಲ, ಏನಿಲ್ಲ.
ಅಯ್ಯಯ್ಯ, ಇಲ್ಲಿ ನೋಡ್ರಿ, ಆಗೋದಿಲ್ಲ, ನನ್ನ ಕೈಲೇ ಮಾಡಕ್ಕೆ ಆಗಂಗಿಲ್ರಿ. ಹಬ್ಬ ಇಲ್ಲೇ ಮಾಡ್ತಾಳ ಆಕಿ. ಹಬ್ಬ ಆದ್ಮೇಲೆ ಬೇಕಾದ್ರೆ ಒಂದಿನ ಬರ್ತಾಳ. ಅಲ್ಲ, ನಮ್ಮ ಅವ್ಗ ಹೇಳಿ ಹೆಸರು ಬೇಳೆ ಪಾಯಸ ಮಾಡಿಟ್ಟೇನೆ. ಒಂದು ಮಾತಾರ ಒಂದು ಚಾರ ತಗೊಂಬ ಅಂತ ಹೇಳಂಗಿಲ್ಲ. ಕಡಿ ಬೇಡ ಪಾಯಸ ತಂದು ಕೊಡು, ನಿಮ್ಮವ್ರು ಹೊಕ್ಕೇನಿ ಅಂತಾರ, ಹಂಗೆ ನಿಂತಿಲ್ಲ ಅಂತ ಒಂದು ಮಾತು ಅನ್ವಲ್ರ ನೋಡ. ಏ, ಹಂಗಂದ್ರೆ ಹೆಂಗ್ರಿ? ಹಬ್ಬ ದೊಡ್ಡ ಹಬ್ಬ, ನಮಗೂ ದೊಡ್ಡ ಹಬ್ಬ ರೀ. ನಾವು ಕಸಂಗಿಲ್ಲ ಅಂದ್ರೆ ಕಸಂಗಿಲ್ಲ ನೋಡ್ರಿ. ಆಕೇನು ಆಕೆ ಇಲ್ಲೇ ಇರಲಿ. ಮಾಡ್ತೇನೆ ನಿಮಗೆ ಹಬ್ಬ ಕಸಂಗಿಲ್ಲ ನನ್ನ.
ನೀವು ಬಾರಿ ಬಿಡ್ರಿ, ನನ್ನ ಮಗಳು ಸಂಬೈತೈತಿ ಪಾಪ. ಏನು ಹೆದರ್ಸ್ಕೊಂಬಿಟ್ರಿ ಏನಕ್ಕಿನ? ಒಂದು ಮಾತಾಡಬಲ್ಲಲ್ಲಕಿ.
ಏ ಹೌದ್ರಿ, ಭಾಳ ಅಂದ್ರೆ ಭಾಳ ಸಂಭ ಐತ್ರಿ. ಒಟ್ಟ ಮಾತ ಬರಂಗಿಲ್ಲ ಆಕೆಗೆ. ನಾ 10 ಮಾತಾಡಿದ್ರೆ ಆಕಿ 11ನೇದು ಮಾತಾಡ್ತಾಳೆ ನೋಡ್ರಿ. ಇಲ್ಲ ಬಗ್ಗೆ. ಹಾಂ ಹಾಂ, ಹೌದು ಹೌದು ರೀ, ಹೌದು ರೀ.
ನಾ ಹಂಗೆ ಬೆಳೆಸೋ ತಗೋರಿಕಿನ.
ಹೌದಯ್ಯವ್ವ, ಭಾಳ ಚಂದ ಬೆಳೆಸಿ. ನಮಗೆಲ್ಲ ಮಕ್ಕಳು ಬೆಳ್ಸಾಕ ಬಂದಿಲ್ಲ ನೋಡವ್ವ, ನೀನಂತೂ ಭಯಂಕರ ಚಲೋ ಬೆಳೆಸ್ಬಿಟ್ಟಿ ನೋಡಿ ಮಗಳನ್ನ.
ಹೋಲ್ ಬಿಡ್ರಿ, ಯಾಕೆ ಏನೇನೋ ಮಾತಾಡ್ತೀರಿ? ಹೋಲ್ ಬಿಡ್ರಿ. ಹಬ್ಬಕ್ಕೆ ಕಳಿಸ್ತೀರ ಇಲ್ಲ ಕೊನೆಯದಾಗ ಹೇಳ್ರಿ.
ಇಲ್ಲ, ಕಳ್ಸಂಗಿಲ್ಲ ನೋಡ್ರಿ ಹಬ್ಬ ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ಲ.
ಸರಿ ತಗೋ ಬೇ ಸವಿತಾ, ನಾ ಹಿಂಗೆ ಹೋಗ್ತೇನೆ ಯವ್ವ, ಸಾಕು ತಗೋ ಹೋಗ್ತೇನೆ.
ಅಯ್ಯೋ ಯವ್ವ, ಇರುಬೆ, ಊಟ ಮಾಡ್ಕೊಂಡು ಹೋಗುವಂತಿ. ಅವ್ರು ಹೇಳಿಲ್ಲದ್ರೆ ಏನಾಯ್ತು, ನಾನು ಮಾಡ್ತೇನೆ.
ಬೇಡ ಯವ್ವ, ಇವು ಮನೆ ಊಟನೂ ಬೇಡ, ನೀರು ಬೇಡ, ಏನು ಬೇಡ. ನಾ ಫೋನ್ ಮಾಡ್ತೇನೆ ತಗೋ ಹೋಗಿ.
ಈಗ ನೋಡು ಹೆಂಗೆ ಎದ್ದು ಹೊಕ್ಕಾಳ ಈಗ. ಹ್ಞೂ ಹ್ಞೂ ಒಂದು ಗೊತ್ತೇನು ನಿನಗೆ? ಹೆಸರು ಬೇಳೆ ಪಾಯಸ ಮಾಡ್ಯಾಳ, ತುಪ್ಪ ಹಾಕಿ, ಗೋಡಂಬಿ ದ್ರಾಕ್ಷಿ ಹಾಕಿ, ಹಾಲು ಹಾಕಿ, ಅಬ್ಬಬ್ಬಬ್ಬ ಬೆಲ್ಲ ಹಾಕಿ, ಏನಂತೀಯ ರೋಗ ಇಷ್ಟ ಅಂತ ಉಣಿಸ್ಲಿಕ್ಕೆ ಹೆಸರು ಬೇಳೆ ಪಾಯಸ. ಕುಂದ್ರಿ, ಇಲ್ಲೇ ಕುಂದ್ರ. ಒಟ್ಟು ನನಗೆ ಇವ್ರ ಮನೆ ಬಂದಾಗ ಏನಾದರೂ ಸಿಗ್ತಾನೆ ಇರ್ತೈತೆ ಹೆಸರು ಬೇಳೆ ಪಾಯಸ. ನನಗೆ ಆತಂತ ಆತ ಇವತ್ತು.
ಆತ ಸೇಕನಿ ಹೇಳಿದ್ಮೇಲೆ ಆತ ಯವ್ವ, ಇಲ್ಲೇ ಕೂತ್ಕೋತೆ. ಆತು ತಗೊಳಬೇ, ಬೇಜಾರು ಮಾಡಬೇಡ, ಹೋಗ್ತೀನಿ ತಗೋ, ಹೋಗ್ತೇನೆ ಹೋಗ್ತೇನೆ. ಇವ್ರಿಗೆ ಬುದ್ಧಿ ಹೆಂಗೆ ಕಲ್ಸೋದಂತ ಹೇಳ್ತೇನೆ ತಗೋಣ.
ಏ ಒಯ್ಯಾರಿ, ಹೋಗ, ನಿಮ್ಮ ಹೋಗಿದ್ದಾತಿಲ್ಲ, ಹೆಸರುಬೇಳೆ ಪಾಯಸ ತಗೊಂಬ, ಭಾಗ್ಯಗೆ ನನಗೆ ತಂದು ಕೊಡು. ಏನಂದ್ರಿ? ಹೆಸರುಬೇಳೆ ಪಾಯಸನ ತರ್ತಾನೆ ತಡ್ರಿ, ತರ್ತಾನೆ. ಅಲ್ಲ, ನಮ್ಮವ್ವ ಮಗಳು ಕೊಟ್ಟೇನಿ ಅಂತ ಬಂದ್ರೆ ಅಕ್ಕಿಗೆ ಕರಳು ಚುರುಕ್ ಅನಿಸ್ ಕಳಿಸಿದ್ರಲ್ಲ, ಮಾಡ್ತಾ ನೋಡಿ. ಬಿಸಿ ಹೆಸರುಬೇಳೆ ಪಾಯಸ ಮಖದ ಮೇಲೆ ಹಾಕಿದ್ರೆ ಈ ಹಂಡೆದಂಥ ಮಖ ಕಿತ್ಕಂತ ಕೆಂಪು ತೊಂಡೆಕಾಯಿ ಆದಂಗೆ ಆಗ್ಬೇಕು. ಆ ಹೆಸರುಬೇಳೆ ಪಾಯಸ ನೋಡಿದ್ರನ್ನ ಬಾಯ ನೀರು ಬರ್ತೈತೆ. ಬಾಬಾ, ಯಾವಾಗ ಕೊಡ್ತಾಳೆ ಏನಪ್ಪ ಈಕಿ? ಈಕಿ ಕುಂತಾಳಲ್ಲ, ಅಕ್ಕಿಗೆ ಅಕ್ಕಿಗೆ ತಗಂತಾನೆ. ನಮ್ಮ ಮನ್ಯಾಗ ಒಟ್ಟು ಏನಾರು ತಿಂದು ನೆಕ್ಕಿ ಹೋಗಾಕನ ಕಾಯ್ತಿರ್ತಾಳೆ. ಮೊದ್ಲು ನಿಮಗೆ ಹಾಕ್ತಾನೆ ಮಖದ ಮೇಲೆ. ತಗೋರಿ ಅತ್ತೀರ, ತಿರುಗ್ರಿ ಈ ಕಡೆಗೆ ಸ್ವಲ್ಪ. ಅಲ್ಲಲ್ಲಿ ಚಮಚ ಇಟ್ಕೊಂಡು ಮ್ಯಾಲೆ ಮತ್ತೊಂದಿಟ್ಟು ಹಾಲು ಹಾಕೊಂಡು ತೊಗೊಂಬರ್ಬೇಕಿಲ್ಲ. ಚಮಚ ಬೇಕಾ ಚಮಚ? ತಗೋರಿ, ತಿನ್ರಿ ತಿನ್ರಿ, ಬಿಸಿ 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 ತಿನ್ರಿ ತಿನ್ರಿ. ಬೇಕ್ರಿ ಪಾಯಸ? ಪಾಯಸ ಬೇಕಾ? ಯವ್ವ ಬಾಗಿ, ನನ್ನ ಕಣ್ಣು ಹೋತಲೆ, ಕಣ್ಣು ಹೋತ. ಬಿಸಿ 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 ಹೆಸರು ಬೇಳೆ ಪಾಯಸ ಕಣ್ಣು ಮೇಲೆ ಬತ್ತಿ ತಂದಿಟ್ಲಲ್ಲ ಯವ್ವ. ಈಕಿಗೇನು ಬರಬಾರದು ಬರ ಈಕಿಗೆ.
ಮಾಡ್ತೀರ ಹಿಂಗೆ ಯಾರ ಮನೆಗೆ ಬಂದಾಗ? ಅಲ್ಲ, ನಮ್ಮ ಅವ್ವಾರು ಬಂದಾರ, ಹೊರಗಿಂದ ಹೊರಗ ಹೋದ್ರು. ಹಾಂ ಯಪ್ಪ ಸರಳ, ಇದೇನು ಕಾಚ್ಕೋಬೇಕು ಮತ್ತು ನನಗೂ ಇನ್ನೊಂದು ಬಟ್ಲದಾಗ ಪಾಯಸ ತಂದು ತಗೋರಿ ಅಂದ್ ಮಕ್ಕಕ್ಕೆ ಸುರಿದು ಬಿಟ್ಟಾಳಪ್ಪ. ಅಯ್ಯಪ್ಪ, ಅಯ್ಯ ಭಾಗ್ಯ ವಿಜಯಕ, ನಾ ಹೋಕನ್ ಹೋಕನವ, ನಂಗೆ ಕೆಲಸ ಐತೆ, ಹೋಕನ್ ಹೋಕನ್.
ಯಪ್ಪ, ನಾ ಔಟದ ಬಿಡಕ್ಕೆ. ಇಷ್ಟು ದಿನ ನಾನು ಕಾಮಿಡಿ ಮಾಡ್ಕೊಂಡು ಸುಮ್ಮನೆ ಇರ್ತಿದ್ದೆ. ನಮ್ಮ ಅವ್ವಾರಿಗೆ ನೋವು ಮಾಡಿ ಕಳ್ಸಿದ್ರಲ್ಲ ನೀವು, ಪಾಯಸ ಮಾಡಿದ್ರೆ ನಿಮಗೂ ತಿನ್ನಂತ ಕೊಟ್ಟಿದ್ನಲ್ರಿ ಪಾಯಸನ, ಮಾವಾರಿಗೂ ಕೊಟ್ಟಿದ್ನೆ, ಒಬ್ಬಾಕಿಗೆ ಮಾಡಿದ್ದೆ ನಾನು. ಮಾಡ್ತೇನ್ಲೇ ನಿನಗೆ ಬರಲಿ, ಅವಲ್ಲ ಅಡ್ದು ಲಾಟಿನ ಬರಲಿ, ಏನಾರು ಬರಲಿ ಹೋಗಿ ಹೇಳ್ರಿ.